ನಮಸ್ಕಾರ, A one T V News ಕರ್ನಾಟಕಕ್ಕೆ ಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡ ಸಂಘ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರಮಟ್ಟದ ಜಂಗಿ ನಿಕಾಲಿ ಕುಸ್ತಿಗಳು ಜಮಖಂಡಿಯ ತಾಲೂಕಾ ಕ್ರೀಡಾಂಗಣದಲ್ಲಿ ಜರುಗಿದವು. ಈ ಕಾರ್ಯಕ್ರಮವನ್ನು ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರು ಮುತ್ತಿನಕಂತಿ ಮಠ ಇವರ ಅಮೃತ ಹಸ್ತದಿಂದ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ದೇವಲ್ ದೇಸಾಯಿ, ಅಧ್ಯಕ್ಷರು, ಕನ್ನಡ ಸಂಘ ಜಮಖಂಡಿ ಹಾಗೂ
ಮತ್ತೊಂದು ಕುಸ್ತಿಯ
ಸಂಗಮೇಶ್ ನಿರಾಣಿ, ನಿರಾಣಿ ಶುಗರ್ಸ್ ಮುಧೋಳ್ ಮತ್ತು ಸನ್ಮಾನ್ಯ ಶ್ರೀ ಜಗದೀಶ್ ಗುಡಗುಂಟಿ, ಜನಪ್ರಿಯ ಶಾಸಕರು ಜಮಖಂಡಿ ಮತ್ತು ಸನ್ಮಾನ್ಯ ಶ್ರೀ ಆನಂದ್ ಸಿದ್ದು ನ್ಯಾಮಗೌಡ, ಮಾಜಿ ಶಾಸಕರು ಜಮಖಂಡಿ ಮತ್ತು ಸನ್ಮಾನ್ಯ ಶ್ರೀ ಜಿ ಎಸ್ ನ್ಯಾಮಗೌಡ್, ಮಾಜಿ ಶಾಸಕರು ಜಮಖಂಡಿ ಮತ್ತು ಮಾನ್ಯ ಶ್ರೀ ರಾಹುಲ್ ಕಲೂತಿ, ಅಧ್ಯಕ್ಷರು, ಅರ್ಬನ್ ಕೋಆಪರೇಟಿವ್ ಕ್ರೆಡಿಟ್ ಸೌಹಾರ್ದ ಜಮಖಂಡಿ ಮತ್ತು ಸನ್ಮಾನ್ಯ ಶ್ರೀ ಫಕೀರ್ ಸಾಬ್ ಬಾಗ್ವಾನ್, ಉಪಾಧ್ಯಕ್ಷರು, ಕನ್ನಡ ಸಂಘ ಜಮಖಂಡಿ ಹಾಗೂ ಸನ್ಮಾನ್ಯ ಶ್ರೀ ತೌಫಿಕ್ ಭಾರತ್ನಳ್ಳಿ, ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಟ್ರೇಡ್ ಯೂನಿಯನ್ ಬಾಗಲಕೋಟ್ ಮತ್ತು ಸನ್ಮಾನ್ಯ ಶ್ರೀ ರಿಯಾಜ್ ಔಟಿ, ಉದ್ಯಮಿಗಳು ಜಮಖಂಡಿ ಮತ್ತು ಸನ್ಮಾನ್ಯ ಶ್ರೀ ಅಬೂಬಕರ್ ಕುರ್ಚಿ, ಸಂಘದ ಹಿತೈಷಿಗಳು ಹಾಗೂ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿದರು.
ಅವರ ಜೊತೆ
ಈ ಒಂದು ಕುಸ್ತಿ ಅಖಾಡದಲ್ಲಿ ಮಹಾರಾಷ್ಟ್ರ ಕೇಸರಿ ಪೈಲ್ವಾನ್ ಪೃಥ್ವಿರಾಜ್ ಪಾಟೀಲ್ ವರ್ಸಸ್ ಪೈಲ್ವಾನ್ ಮೌಳಿ ಕೊಕಾಟೆ ಇವರ ನಡುವೆ ಜಿದ್ದಾಜಿದ್ದಿ ನಿಕಾಲಿ ಕುಸ್ತಿಗಳು ನಡೆದವು. ನಂತರ ಇಬ್ಬರು ಸಮಬಲದೊಂದಿಗೆ ಕುಸ್ತಿ ಮುಕ್ತಾವಾಯಿ ಮುಕ್ತಾಯವಾಯಿತು. ಈ ಕುಸ್ತಿಗಳನ್ನು ಅತಿ ಶಿಸ್ತುಬದ್ಧವಾಗಿ ಗಿರೀಶ್ ಬಳೋಲ್ರವರು ಮತ್ತು ಕಾಡೇಶ್ ನಾಮಗೌಡ್ರವರು ಮತ್ತು ನಂದ್ಯಪ್ಪನ ನ್ಯಾಮಗೌಡವರು ಮತ್ತು ಲಕ್ಕಪ್ಪ ಸವನೂರವರು ಮತ್ತು ಲೋಕೇಶ್ ಯಲಶೆಟ್ಟಿಯವರು ಮತ್ತು ಸದಾಶಿವ್ ಪಕಾಲಿಯವರು ಹಾಗೂ ಪ್ರದೀಪ್ ಪೆಟ್ಲೂರವರು ನಡೆಸಿಕೊಟ್ಟರು.
ನೆಕ್ಸ್ಟ್ ಕುಸ್ತಿ ಬರ್ರಿ.
ಹಾ ಹಾ ಬರ್ಲೆ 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 ಈ ಒಂದು ಕುಸ್ತಿಯಲ್ಲಿ
ಮಹೇಶ್ ಕೆಪಾಣಿ ಮಹೇಶ್ ಕೆಪಾಣಿ ಅವರು ವೇದಿಕೆಗೆ ಆಗಮಿಸಬೇಕು.
ಮಹಾಂತೇಶ್ ಮುಧೋಳವರು ಈ ಒಂದು ಕುಸ್ತಿಯಲ್ಲಿ ವಿಜಯಶಾಲಿಯಾಗಿದ್ದಾರೆ. ನಮ್ಮ ಹೆಮ್ಮೆಯ ಕುಸ್ತಿಪಟು, ಸಾಂಗ್ಲಿಯಲ್ಲಿ ತರಬೇತಿ ಪಡ್ತಕ್ಕಂಥ ನಮ್ಮ ಮುಧೋಳದ ಮಹಾಂತೇಶ್.
ದಯಮಾಡಿ ಇವರನ್ನ ಕರೆದುಕೊಂಡು ಕನ್ನಡ ಸಂಘದ ಅಧ್ಯಕ್ಷರಾದಂತ ದೇವನ್ ದೇಸಾಯಿ ಅವರು ಕೂಡ ಈ ಒಂದು ಕುಸ್ತಿಗೆ ಆಗಮಿಸಿದ್ದಾರೆ. ಈ ಒಂದು ಕುಸ್ತಿಗೆ ಪೈಲ್ವಾನರನ್ನು ಆಶೀರ್ವದಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಸೋಮನಾಥ್ ಗೌಡ ಪಾಟೀಲ್ ಈ ಕಡೆ ವೇದಿಕೆ ಕಡೆ ಬರ್ಬೇಕ್ರಿ. ಡೈಲಿ ಅವ್ರನ್ನ ಕರ್ಕೊಂಡ ಸೋಮನಾಥ್ ಗೌಡ ಪಾಟೀಲ್ ಆಲ್ಬಾರ್ದವ್ರ ಒಂದು ಲಕ್ಷ ರೂಪಾಯಿ ದೇಣಿಗೆಯನ್ನು ನೀಡಿದ್ದಾರೆ. ಅವರಿಗೆ ಅಭಿನಂದನೆಗಳು.
ಅದೇ ರೀತಿ ಅರ್ಬನ್ ಬ್ಯಾಂಕ್ನ ನಿರ್ದೇಶಕರಾದಂತ ವಕೀಲ್ ಸಾಬ್ ಬಾಗ್ವಾನ್ ಅವರು.
ಕೌಶಿಕ್ ಪಾರತ್ಕರಿ ಅವರು ಕೂಡ ಆ ಕುಸ್ತಿ ಪೈಲ್ವಾನರನ್ನು ಆಶೀರ್ವದಿಸಿದರು. ಕೌಡಿಗೆ ಕಡೆ ವೇದಿಕೆ ಕಡೆ ಬರ್ಬೇಕ್ರಿ ನೀವು. ಅವರಿಗೆ ಕುಸ್ತಿ ಪೈಲ್ವಾನರಿಗೆ ಆಶೀರ್ವದಿಸಲು ಆಶೀರ್ವದಿಸಬೇಕಂಗೆ ವಿನಂತಿ. ನಗರಸಭೆಯ ಪೌರಾಯುಕ್ತರಾದ ಸನ್ಮಾನ್ಯ ಶ್ರೀ ಜ್ಯೋತಿ ಅವರು ವೇದಿಕೆಗೆ ಆಗಮಿಸಬೇಕು.
ಸುನೀಲ್ ಶೇಖ್ ಅಂತೇಳಿ, ಹತ್ತೊಂಬತ್ತು ವರ್ಷ ವಯಸ್ಸು, ಬರೋಬ್ಬರಿ ಎಂಬತ್ತೆಂಟು ಕೆಜಿ ದೇಹ ತೂಕ. ಅವನ ದೇಹ ಸೌಂದರ್ಯ ನೋಡಿದ್ರೆ ಗೊತ್ತಾಕತಿ, ಮುಂದೊಂದು ದಿನ ಬಹಳ ಶ್ರೇಷ್ಠ ಪೈಲ್ವಾನ್ ಆಗುವ ಲಕ್ಷಣ. ನಿಮ್ಮ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸ್ತಾರೆ ಅವನಿಗೆ. ಮಹಾರಾಷ್ಟ್ರದ ಪೈಲ್ವಾನ್ ಇದ್ರು ಬರಲ್ಲ, ಶ್ರೇಷ್ಠ ಪೈಲ್ವಾನರ ಮಗವ. ಪೈಲ್ವಾನರ ಮಕ್ಕಳ ಪೈಲ್ವಾನರಾಗೋದು ಕಡಿಮೆ ಐತಿ. ಅದ್ರೊಳಗೆ ಒಬ್ಬ ಶ್ರೇಷ್ಠ ಪೈಲ್ವಾನ ಮಾಡುವ ಕನಸು ಹೊತ್ತಾರ. ಆ ಪೈಲ್ವಾನಿಗೆ ಅಭಿನಂದನೆಯಲ್ಲಿ ಕರ್ನಾಟಕದ ಕರುನಾಡಿನ ಚಪ್ಪಾಳೆ ಬರೀ ಪೈಲ್ವಾನಿಗೆ.
ಈ ನಮ್ಮ ಕನ್ನಡ ಸಂಘದ ದೊಡ್ಡ ಪ್ರಮಾಣದ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದ ಕುಸ್ತಿ ಪೈಲ್ವಾನರನ್ನ ಒಂದನೇ ನಂಬರ್ನ ಕುಸ್ತಿಗೆ ನಮ್ಮ ಮುರುಗೇಶ್ ನಿರಾಣಿ ಅವರು ಮೂರು ಲಕ್ಷ ರೂಪಾಯಿಯನ್ನು ನೀಡಿದ್ದಾರೆ.
ಸರ್ವದೇಶ
ಅವರಿಗೆ ನಮ್ಮ ಕನ್ನಡ ಸಂಘದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಅವರ ಎದುರಾಳಿಯಾಗಿರ್ತಕ್ಕಂಥ ಪೈಲ್ವಾನರು ಮುರುಗೇಶ್ ಹಾರುಗೇರಿ, ಇಲ್ಲೇ ನಮ್ಮ ಹಾರೂಗೇರಿ ಪೈಲ್ವಾನರು ಇಪ್ಪತ್ತೆರಡು ವರ್ಷ ವಯಸ್ಸು, ಎಂಬತ್ತೈದು ಕೆಜಿ ದೇಹ ತೂಕ. ಒಂದು ಗೊತ್ತಿರ್ಲಿ, ಸೋಹಿಲ್ ಶೇಖ್ ಅವರು ಎರಡು ಸಲ ಈಗಾಗಲೇ ಒಗದಾರ, ಒಂದು ಸಲ ಸಮ ಮಾಡ್ಕೊಂಡಾರ. ಈ ನಾಲ್ಕನೇ ಸಾರಿ ಕುಸ್ತಿದು ಇಲ್ಲಿ ಶೇಕ್ ಮಾಡ್ತಾರ, ಇಲ್ಲಿ ಶೇಕ್ ಆಗ್ತಾರ. ಚಪ್ಪಾಳೆ ತಟ್ಟಿ ನೋಡೋಣ ಕುಸ್ತಿ, ಚಪ್ಪಾಳೆ ತಟ್ಟಿ ನೋಡೋಣ. ಇನ್ನೊಂದು ಗೊತ್ತಿರ್ಲಿ, ಈ ಒಂದು ಕುಸ್ತಿಯ ಒನ್ ನಂಬರ್ ಕುಸ್ತಿಗೆ ಯುವ ನಾಯಕರು,
ಸದಾನಂದ ಕೌಲಿಗೆ
ಯುವಕರಿಗೆ ಸ್ಫೂರ್ತಿಯಾಗಿರ್ತಕ್ಕಂಥ ನಾಯಕರು, ಮಾಜಿ ಸಚಿವರಾಗಿರ್ತಕ್ಕಂಥವ್ರು, ಜೊತೆಗೆ ಕುಸ್ತಿಯ ಕಲೆಯನ್ನ ಬಜರಂಗ ಬಲಿ ಕಿ. ಆ, ಹೌದಾ ಹೌದಾ, ಗಂಡಸರ್ ಕುಸ್ತಿದ ಪಕ್ಕ. ಇಲ್ಲ ಇಲ್ಲ ಇಲ್ಲ, ಆಗಿಲ್ಲ ಆಗಿಲ್ಲ ಆಗಿಲ್ಲ. ಶೀಳಿ ಚಪ್ಪಾಳೆ ಕೂಗು ಬರ್ಲಿ ಬರ್ಲಿ ಬರ್ಲಿ. ಆಹಾ, ಏನು ಬೆಂಕಿ ಕುಸ್ತಿ ಮೈದಾನ ಮಧ್ಯದೊಳಗ. ಅಡೆ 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 ನೋಡ್ರಿ, ಅದಕ್ಕೆ ನಾವು ಹೇಳುದು, ಹತ್ತು ಆಸ್ಪತ್ರೆಗಳನ್ನ ಕಟ್ಟುವುದಕ್ಕಿಂತ ಸ್ವಾಮಿ ವಿವೇಕಾನಂದರು ಹೇಳಿರ್ತಕ್ಕಂಥ ಮಾತಿದು, ಹತ್ತು ಆಸ್ಪತ್ರೆಗಳನ್ನ ಕಟ್ಟುವುದಕ್ಕಿಂತ ಒಂದು ಮೈದಾನ ಇಂಥ ಕಟ್ಟಿಬಿಟ್ರೆ ಇಂಥ ಸಾವಿರಾರು ಯುವಕರು ಹುಟ್ಟುತ್ತಾರೆ ಅಂತೇಳಿ ಸ್ವಾಮಿ ವಿವೇಕಾನಂದ ಅಂತ ಹೇಳಿದ್ರೆ ಚಪ್ಪಾಳೆ ತಟ್ಟಿ ಪೈಲ್ವಾನಿಗೆ ಪ್ರೋತ್ಸಾಹಿಸೋಣ. ಇಲ್ಲ ಇಲ್ಲ ಇಲ್ಲ, ಕುಸ್ತಿ ಖಾಲಿ ಆಗಿಲ್ಲ, ಇನ್ನು ನೀ ಖಾಲಿ ಆಗಿಲ್ಲ.
ದಯಮಾಡಿ ಪ್ರೇಕ್ಷಕರು ಒಂದ್ಸಲ ಚಪ್ಪಾಳೆ ತಟ್ಟಿ ಅವರನ್ನ ಸಮ ಮಾಡಿಬಿಟ್ಟಿದ್ದೀವಿ ಕುಸ್ತಿ ಇದನ್ನು.
ನಮ್ಮ ಹೋಲಿ ಮಠದ ಆನಂದಿ ಅವರು ಆ ಕುಸ್ತಿ ಅಖಾಡಕ್ಕೆ ಹೋಗಿ ಆನಂದ್ ಆ ಕುಟುಂಬ ಸ್ವಾಮಿ ಅವ್ರನ್ನ ಕರ್ಕೊಂಡು ವೇದಿಕೆಗೆ ಬರ್ಬೇಕು ನೀವು. ಏ ಬರೋದ್ರಿ.
ಹಲೋ.
ಇವತ್ತಿನ ಇದು ಒನ್ ನಂಬರ್ ಕುಸ್ತಿ ಆದ್ರೆ ಅಂತಿಮ ಕುಸ್ತಿ. ಬರ್ಲಿ ಒಂದ್ಸರಿ ಜೋರು ಚಪ್ಪಾಳೆ ನೋಡೋಣ. ಈ ಒಂದು ಕುಸ್ತಿಯಲ್ಲಿ ನೀಲಿ ಚಾಡಿಯಲ್ಲಿ ಇರ್ತಕ್ಕಂತ ಪೈಲ್ವಾನ್ ಮೌಳಿ ಕೊಕಾಟೆ ಪೈಲ್ವಾನ್ರು, ಪುಣಾದಲ್ಲಿ ತಾಲೀಮನ್ನು ಮಾಡ್ತಕ್ಕಂತ ಪೈಲ್ವಾನ್ರು ತಮಗೆ ಗೊತ್ತಿರಲಿ. ಒಂದು ನೂರ ಹದಿನೈದು ಕೆಜಿ ದೇಹ ತೂಕ, ಇಪ್ಪತ್ತಾರು ವರ್ಷ ವಯಸ್ಸು. ಮೊನ್ನೆ ಇಲ್ಲಿ ಚಿಮ್ಮಡದೊಳಗಡೆ ಕುಸ್ತಿ ನೋಡಿರಿ, ವಿಶಾಲ್ ಬಂಡು ಅಂತೇಳಿ ಆ ಪೈಲ್ವಾನ್ ಏನಪ್ಪಾ ಅಂದ್ರೆ ಸಿಕಂದರ್ ಶೇಖರ್ ಒಗೆದಿದ್ರು. ಆ ಪೈಲ್ವಾನರು ಒಗೆದಿರ್ತಕ್ಕಂತ ಪೈಲ್ವಾನರು ಜಸ್ಸಾ ಪಟ್ಟಿ ಜೊತೆಗೆ ಏನಪ್ಪಾ ಅಂದ್ರೆ ಸಮಾನವಾಗಿರ್ತಕ್ಕಂಥ ಪೈಲ್ವಾನ್ ಸರ್ ಚಪ್ಪಾಳೆ ತಟ್ಟಿ ಪ್ರೀತಿಯ ಅಭಿನಂದನೆ ಆ ಪೈಲ್ವಾನ್ಗಿರ್ಲಿ. ಅವರ ಎದುರಿರ್ತಕ್ಕಂಥ ಪೈಲ್ವಾನರು ಪೈಲ್ವಾನ ಪೃಥ್ವಿರಾಜ್ ಪಾಟೀಲ್, ಮಹಾರಾಷ್ಟ್ರದ ಕೇಸರಿ ಮತ್ತು ಉಪ ಮಹಾರಾಷ್ಟ್ರ ಕೇಸರಿ ಎರಡು ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು. ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪೈಲ್ವಾನರು, ಇಪ್ಪತ್ತೈದು ವರ್ಷ ವಯಸ್ಸು, ಒಂದು ನೂರು ಕೆಜಿ ದೇಹ ತೂಕ. ಅಂತ ಶ್ರೇಷ್ಠ ಪೈಲ್ವಾನರ ಕುಸ್ತಿ ಕಾಣ್ತಾ ಇದೆ. ಅವರ ಏನಪ್ಪಾ ಅಂದ್ರ ಇದು ಒನ್ ನಂಬರ್ ಕುಸ್ತಿ. ಈ ಕುಸ್ತಿಗೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದಿದೆ. ಈ ಕುಸ್ತಿಗೆ ನಮ್ಮ ಈ ಭಾಗದ ಶಾಸಕರು ಸಾಕಷ್ಟು ತನುಮನದ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ಸಾಕಷ್ಟು ಹಿರಿಯರು ಕೊಟ್ಟರು. ಹಾಗೆ ಮಾಜಿ ಶಾಸಕ
ಕುಸ್ತಿಗೆ ಮೂರು ಲಕ್ಷ ರೂಪಾಯಿಯನ್ನು ನೀಡಿದಂತ ಮುರುಗೇಶ್ ನಿರಾಣಿ ಅವರು ಈ ಇಬ್ಬರು ಪೈಲ್ವಾನರಿಗೆ ಮೂರು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕನ್ನಡ ಸಂಘದ ಪರವಾಗಿ ಧನ್ಯವಾದಗಳು.
ಈ ಒಂದು
ಆಹಾ ಆಹಾ ಬರ್ಲೆ ಬರ್ಲೆ ಬರ್ಲೆ, ಮದಗಜಗಳ ಹೋರಾಟ, ಬರ್ಲೆ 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 ಬರ್ಲೆ, ಚಪ್ಪಾಳೆ. ಹಾಗೆ ನಮ್ಮ ಆ ಕುಸ್ತಿಗೆ ತನು ಮನ ಧನದ ಸಹಕಾರ ನೀಡಿ ಕುಸ್ತಿಯಲ್ಲಿ.